ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಅನದರ್ ಮಿತ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಅದು ಯಾವುದು ಅಂತಂದ್ರೆ ಕಾಫಿ. ಈ ಕಾಫಿ ಅಂದ ತಕ್ಷಣ ಎಲ್ಲರಿಗೂ ಸ್ಟ್ರೆಸ್ ಆದಾಗ ಕಾಫಿ ನೆನಪಾಗತ್ತೆ, ಅಥವಾ ಚಳಿಗಾಲದಲ್ಲಿ ಕಾಫಿ ಕುಡಿಬೇಕು ಅಂತ ಅನ್ಸುತ್ತೆ. ಆದ್ರೆ ಹೀಗೆಯೇ ಒಂದು ಮಿತ್ ಅನ್ನೋದು ಕೂಡ ಉಂಟಿ ಹಾಕೊಂಡಿದೆ. ಅದೇನು ಅಂತಂದ್ರೆ, ನಾವು ಕಾಫಿ ಜಾಸ್ತಿ ಕುಡಿಯೋದ್ರಿಂದ ನಮ್ಮ ಬೆಳವಣಿಗೆ ಕುಂಠಿತಗೊಳ್ಳುತ್ತೆ ಅನ್ನೋದು ತುಂಬಾ ಕಡೆ ಕೇಳ್ಬರ್ತಾ ಇದೆ. ಇದು ಸರಿಯೋ ಅಥವಾ ತಪ್ಪು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಕಾಫಿಯು ಪ್ರಪಂಚಾದ್ಯಂತ ಒಂದು ಪಾನಿ ಕೂಡ ಆಗಿದೆ. ಇದು ಯಾವಾಗ್ಲೂ ನಾವು ಏನೇ ಒಂದು ಸ್ಟ್ರೆಸ್ ಆಯ್ತು ಅಂತ ಹೇಳಿದ್ರೆ ಅಥವಾ ಚಳಿಗಾಲದಲ್ಲಿ ಫಸ್ಟ್ ನೆನಪಾಗೋದು ನಾವು ಕಾಫಿ ಕುಡಿಬೇಕು. ಯಾಕೆ ಅಂತಂದ್ರೆ ಇದು ನಮ್ಮ ಸ್ಟ್ರೆಸ್ ರಿಲ್ಯಾಕ್ಸೇಷನಿಗೂ ಹೆಲ್ಪ್ ಮಾಡುತ್ತೆ, ಹಾಗೆಯೇ ಒಂದು ಮೂಡ್ ರಿಲ್ಯಾಕ್ಸಿಗೂ ಕೂಡ ಹೆಲ್ಪ್ ಮಾಡುತ್ತೆ. ಈ ಕಾಫಿಯಲ್ಲಿ ಬರೀ ಕಾಫಿಲಿ ಕೆಫೆನ್ ಇರುತ್ತೆ ಅಂತಲೂ ನಾವು ಕೇಳಿ ಬಂದಿದ್ದೀವಿ. ಆದ್ರೆ ಕಾಫಿಯಲ್ಲೂ ಕೂಡ ಅನೇಕ ಪೋಷಕಾಂಶಗಳು ಕೂಡ ಹೊಂದಿರುತ್ತದೆ. ಈ ಕಾಫಿ ಅಂತ ಹೇಳಿದಾಗ ಕೆಲವೊಂದು ನಾವು ಸೂಕ್ಷ್ಮತೆಯನ್ನು ನಾವು ಇದರಲ್ಲಿ ತಿಳ್ಕೊಬೇಕಾಗತ್ತೆ. ಕಾಫಿಯಲ್ಲಿ ವೆರಿ ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್ ಕೂಡ ಇರುತ್ತದೆ. ಮೊದಲನೇದಾಗಿ ಕಾಫಿಲಿ ಕೆಫೆನ್ ಇರುತ್ತೆ. ಈ ಕೆಫೆನ್ ನಾವು ಎನರ್ಜಿ ಬೂಸ್ಟರ್ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ನಾವು ಯಾವುದೇ ಒಂದು ಟೈಮಲ್ಲಿ ಏನಾದ್ರು ರಿಫ್ರೆಶಿಂಗ್ ಆಫ್ ಎನರ್ಜಿ ಅಥವಾ ರಿಫ್ರೆಶಿಂಗ್ ಡ್ರಿಂಕ್ ಅಂತಲೂ ನಾವು ಕರಿತೀವಿ. ಇದು ಇನ್ಸ್ಟಂಟ್ ಎನರ್ಜಿ ಕೂಡ ಕೊಡುತ್ತೆ ನಮ್ಮ ದೇಹಕ್ಕೆ. ಹಾಗೆಯೇ ನಾವು ಏನಾದರೂ ವರ್ಕೌಟ್, ಪ್ರೀ ವರ್ಕೌಟ್ ಮೀಲ್ಸ್ ಏನಾದರೂ ತಗೋಬೇಕಾದ್ರೆ ಯಾವಾಗಲೂ ಕೆಫಿನ್ ಕುಡೀರಿ ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಜಿಮ್ ಟ್ರೈನರ್ಸ್ ಎಲ್ಲ ಇದ್ದಾಗ ಕೆಫಿನ್ ತಗೊಳ್ಳಿ ಅಂತ ಹೇಳ್ತಾರೆ. ಕೆಫಿನ್ ಅಂತಂದ್ರೆ ಈ ಬ್ಲ್ಯಾಕ್ ಕಾಫಿ ಅವೆಲ್ಲ ಕೆಫಿನ್ ಕಂಟೆಂಟ್ ಇರುತ್ತೆ. ಇದು ನಿಮ್ಮ ದೇಹಕ್ಕೆ ಎನರ್ಜಿನ ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ಅದು ಕೆಫಿನ್ ಅಲ್ಲಿ ಇರುತ್ತೆ. Next another chemical component chlorogenic acid ಅನ್ನೋದಿರುತ್ತೆ. ಇದು ಈ ಕ್ಲೋರೋಜೆನಿಕ್ ಆಸಿಡ್ ನಮ್ಮ ದೇಹದಲ್ಲಿ ಜೀವಕೋಶ ಹಾನಿಯನ್ನು ತಡೆಗಟ್ಟಲು ಸಹಕಾರಿಯಾಗುತ್ತದೆ. ಇದು ಕೂಡ ಒಂದು ಆಂಟಿಜನ್ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಅನದರ್ ಕೆಮಿಕಲ್ ಕಾಂಪೊನೆಂಟ್ ಏನಂದ್ರೆ ಡೈಪರ್ಪಿನ್ಸ್ ಅಂತ ಹೇಳ್ತೀವಿ. ಇದು ಆಂಟಿ ಮೈಕ್ರೋಬಿಯಲ್ ಮತ್ತೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಹೊಂದಿರುತ್ತದೆ. ಹಾಗೆಯೇ ಇದು ಕ್ಯಾನ್ಸರ್ನ ವಿರುದ್ಧವಾಗಿ ಕೂಡ, ಕ್ಯಾನ್ಸರ್ ಸೆಲ್ಸ್ನ ವಿರುದ್ಧವಾಗಿಯೂ ಕೆಲಸ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಟ್ರೈಗೋನಿಲ್ ಅನ್ನೋ ಅನದರ್ ಕೆಮಿಕಲ್ ಕಾಂಪೊನೆಂಟ್ ಇರುತ್ತೆ. ಇದು ನಮ್ಮ ದೇಹದಲ್ಲಿನ ರಕ್ತದ ಸಕ್ಕರೆಯ ಮಟ್ಟ ಅಥವಾ ಗ್ಲೂಕೋಸ್ ಮಟ್ಟವನ್ನು ಕಮ್ಮಿ ಮಾಡೋದು ಸಹಕಾರಿಯಾಗುತ್ತದೆ. ಹಾಗೆ ನರಹೀನ ಅಂದ್ರೆ ನರ ದೌರ್ಬಲ್ಯ ಅಂತ ಏನ್ ಹೇಳ್ತೀವಿ, ನ್ಯೂರಲಾಜಿಕಲ್ ಪ್ರಾಬ್ಲಮ್ ಕೂಡ ಕ್ರಮೇಣವಾಗಿ ಕಮ್ಮಿ ಮಾಡೋದಕ್ಕೂ ಕೂಡ ಇದು ಸಹಕಾರಿಯಾಗುತ್ತದೆ. ಇಷ್ಟೆಲ್ಲ ನೋಡಿದ್ವಿ ಕೆಫಿನಿಂದ ಹೇಗಿರುತ್ತೆ ಅಂದ್ರೆ. ಆದ್ರೆ ಕೆಫಿನ್ ನಾವು ದಿನಕ್ಕೆ ಎಷ್ಟು ಕುಡಿಬೇಕು ಅಥವಾ ಕಾಫಿ ಎಷ್ಟು ಕುಡಿಬೇಕು ಅಂತ ನಮ್ಮ ರಿಸರ್ಚರ್ ಕೂಡ ನಮಗೆ RDA guidelines ಕೂಡ ಇದೆ. ಒಂದು ದಿನಕ್ಕೆ ಕೆಫಿನ್ ಕಂಟೆಂಟ್ 400 ಮಿಲಿಗ್ರಾಮ್ ಅಷ್ಟು ನಾವು ತಗೋಬಹುದು. Caffeine milligram.
ನೆಕ್ಸ್ಟು ಇದನ್ನ ಮಿಲಿಗ್ರಾಮ್ ಅಂತ ಹೇಳಿದಾಗ ಎಷ್ಟು ತಗೋಬಹುದು ಕನ್ಸಂಪ್ಷನ್ ನಮ್ಮ ml ಅಂತ ಹೇಳಿದಾಗ, ಈಗ ನಾವು ಒಂದು ಗ್ಲಾಸ್ ಕುಡಿತೀವಿ, ಎಷ್ಟು ಒಂದು ಗ್ಲಾಸಿಗೆ 100 ml ಅಂತ ಹೇಳಿದಾಗ 240 ml ಒಂದು ದಿನಕ್ಕೆ ವಯಸ್ಕರರು ತಗೋಬಹುದು. ನಾವು ಕಾಫಿ ಕುಡಿಬೇಕಾದ್ರೆ ಯಾರಿಗೆ ಹೆಚ್ಚು ಸಂವೇದಶೀಲತೆ, ಇದು ಜಾಸ್ತಿ ಮಕ್ಕಳಲ್ಲಿ ಅಥವಾ ಗರ್ಭಿಣಿ ಸ್ತ್ರೀಯರಲ್ಲಿ ಜಾಸ್ತಿ ಕಂಡುಬರುತ್ತದೆ. ಹಾಗಂತ ನಾನು ಏನು ಮೇಲೆ ಕಾಣಿಸಿರೋ ಮೆನ್ಷನ್ ಮಾಡಿದೆ, ನಾವು ದಿನಕ್ಕೆ 400 ಮಿಲಿಗ್ರಾಮ್ ಅಷ್ಟು ಕೆಫಿನನ್ನು ತಗೋಬಹುದು ಅಂತ, ಅದೇ ರೀತಿ ಎಲ್ಲರಿಗೂ ಕೂಡ ಸೇಮ್ ಇರಲ್ಲ. ಇದು ವಯಸ್ಕರರಿಗೆ ಬೇರೆ ಇರುತ್ತೆ ಅಥವಾ ಮಕ್ಕಳಿಗೆ ಬೇರೆ ಇರುತ್ತೆ, ಅಥವಾ ಗರ್ಭಿಣಿ ಸ್ತ್ರೀಯರಲ್ಲಿ ಈ ಕೆಫಿನ್ ಕಂಟೆಂಟ್ಸ್ ಎಷ್ಟು ಪ್ರಮಾಣದಲ್ಲಿ ಹೋಗಬೇಕು ಅಂತ ನಾವು ಗೈಡ್ಲೈನ್ಸ್ ಕೂಡ ಮಾಡಿದರೆ ಅದ್ರ ಪ್ರಕಾರವಾಗಿ ನೀವು ಫಾಲೋ ಮಾಡೋದು ಉತ್ತಮವಾಗಿರುತ್ತದೆ. ಹಾಗೆಯೇ ಈ ಸೋರ್ಸಸ್ ನಾವಂತ ಬಂದಾಗ ಈ ಎಕ್ಸ್ಪೆಷಲಿ ಕೆಫಿನ್ ಯಾವುದ್ರಲ್ಲಿರುತ್ತೆ ಅಂದರೆ ಒಂದು ಕಾಫಿಲಿರುತ್ತೆ, ಆಮೇಲೆ ಚಹಾದಲ್ಲಿರುತ್ತೆ, ನಾವು ಡಾರ್ಕ್ ಚಾಕ್ಲೇಟ್ ಅಂತ ಏನು ಹೇಳಿರ್ತೀವಿ ಅದರಲ್ಲಿರುತ್ತೆ, ಹಾಗೆ ಸೋಡಾಗಳಲ್ಲೂ ಕೂಡ ಕೆಫಿನ್ ಅನ್ನ ಕಂಟೆಂಟ್ ಇರುತ್ತದೆ. ಹಾಗೆಯೇ ಈಗ ನಾವು ಕೆಫಿನ್ ಕಾಫಿ ಬಗ್ಗೆ ನೋಡಿದ್ವಿ. ಒಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ನಾವು ಕಾಫಿ ಕುಡಿಯೋದ್ರಿಂದ ನಮ್ಮ ಬೆಳವಣಿಗೆ ಕುಂಠಿತಗೊಳಿಸುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಯಾಕೆಂದ್ರೆ ನಮ್ಮ ಬೆಳವಣಿಗೆ, ನಮ್ಮ ದೇಹದ ಬೆಳವಣಿಗೆ ಡಿಪೆಂಡ್ ಆಗೋದು ಒಂದು ಜೆನೆಟಿಕ್ಕಿಂದ. ನಾವು ಜೆನೆಟಿಕ್ ಅಪ್ಪ ಅಮ್ಮ ಯಾವ ಥರ ಹೈಟ್ ಇರ್ತಾರೋ ಅದೇ ನಮ್ಮ ಜೀನ್ ಬಂದಾಗ ಅದ್ರ ಮೇಲೂ ಕೂಡ ನಮ್ಮ ಜೆನೆಟಿಕ್ ಡಿಪೆಂಡೆನ್ಸಿ ಆಗಿರುತ್ತೆ. ಅದ್ರ ಜೊತೆಗೆ ಇನ್ಎಡಿಕ್ವೇಟ್ ಫುಡ್, ಇನ್ಎಡಿಕ್ವೇಟ್ ಅಂದರೆ ನಾವು ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶ ಸೇವನೆ ಮಾಡದೇ ಇದ್ದಾಗ ಯಾವ ಆ ಏಜಲ್ಲಿ, ಈಗ ನಾವು ಚೈಲ್ಡ್ಹುಡ್ಡಲ್ಲಿ ಯಾವ ಪೌಷ್ಟಿಕಾಂಶ ಕೊಡ್ತಾ ಇರಬೇಕು, ಅಡಲಸೆಂಟಲ್ಲಿ ಯಾವ ಪೌಷ್ಟಿಕಾಂಶ ಆಹಾರ ಹೋಗ್ತಾ ಇರಬೇಕು, ಕ್ಯಾಲರೀಸ್ ಅಷ್ಟು ಇರಬೇಕು ಅಂತ ನಾವು ಪ್ರತಿ ಒಂದು ಏಜ್ ಗ್ರೂಪಿಗೂ ನಾವು ಹೇಳಿದಾಗ ಇದು ಎಷ್ಟು ನಮ್ಮ ಆಹಾರ ಅದ್ರ ಜೊತೆಗೆ ಪೋಷಕಾಂಶ ಹೋಗುತ್ತದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದು ಅದ್ರಿಗಿಂತ ನಾವು ಕಮ್ಮಿ ಆಹಾರ ಅಥವಾ ಕಮ್ಮಿ ಪೋಷಕಾಂಶ ಕೊಟ್ಟಾಗ ಕೂಡ ಇದು ನಿಮ್ಮ ಬೆಳವಣಿಗೆ ಕುಂಠಿತವಾಗ್ತಾ ಹೋಗುತ್ತೆ. ಹಾಗೆ ಮಾಲ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ಈ ಮಾಲ್ ನ್ಯೂಟ್ರಿಷನ್ ಜಾಸ್ತಿ ನಾವು ಕಂಡು ಬರೋದು ಈಗ ಎನಿಮಿಯಾ ಅಂತ ಹೇಳ್ತೀವಿ, calcium deficiency, vitamin D deficiency ಅಂತ ಏನು ಹೇಳ್ತೀವಿ, ಇದರಿಂದ ನಮ್ಮ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಆದರೆ ಕಾಫಿ ಕುಡಿಯೋದ್ರಿಂದ ನಮ್ಮ ಬೆಳವಣಿಗೆ ಕುಂಠಿತ ಆಗಲ್ಲ. ನಾವು ಅಡೋಲಸೆಂಟ್ ಮತ್ತೆ ಎಂಗೇಜ್ ಅಂತ ಅಡೋಲಸೆಂಟ್ ಪೀರಿಯಡ್ ಅಂತ ಏನು ಹೇಳ್ತೀವಿ, ಇದು ಹರಿಹರದ ವಯಸ್ಸು ಅಂತ ಏನು ಹೇಳ್ತೀವಿ, ಈ ಏಜಲ್ಲಿ ನಮ್ಮ ಜಾಸ್ತಿ ದೇಹದಲ್ಲಿ ಕ್ಯಾಲ್ಸಿಯಂ ಡೆಪೋಸಿಷನ್ ಆಗುತ್ತೆ. ನಮ್ಮ ಮೂಳೆಗಳ ಬಲವತ್ತತೆ ಅಥವಾ ಮೂಳೆಗಳ ಪೋಷಣೆಗೋಸ್ಕರ ಈ ಚೌಕಟ್ಟನ್ನು ಈ ಏಜಲ್ಲಿ ನಾವು ಮಾಡ್ಕೋಬೇಕಾಗತ್ತೆ. ನಾವು ಮುಂದೆ ಒಂದು ಸ್ವಲ್ಪ ದಿನ ಆದ್ಮೇಲೆ ಮಾಡ್ತೀವಿ ಅಂತಂದ್ರೆ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಆಹಾರನ ನಾವು ಪೌಷ್ಟಿಕಾಂಶ ಆಹಾರದನ್ನ ಸಮತೋಲಿತ ಆಹಾರ ಪ್ರತಿನಿತ್ಯ ಆಹಾರದಲ್ಲಿ ಅಳವಡಿಕೆ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ಈಗ ನ್ಯೂಟ್ರಿಷನ್ ಬಂದಿಗೆ ಬಂದಾಗ ಈಗ ಮೂಳೆಗಳ ಬೆಳವಣಿಗೆ ಅಥವಾ ನಮ್ಮ ದೇಹದ ಬೆಳವಣಿಗೆಗೆ ನಮಗೆ ಪೌಷ್ಟಿಕಾಂಶ ಬಂದಾಗ ಮೊದಲನೇದಾಗಿ ನಾವು ಹೇಳೋದು ಮೂಳೆ ಬೆಳವಣಿಗೆಗೆ ಅಂತಂದ್ರೆ ಮೊದಲನೇದಾಗಿ ಕ್ಯಾಲ್ಸಿಯಂ ಮತ್ತೆ ವೈಟಮಿನ್ಸ್ ಡಿ ಅಂತ ಹೇಳ್ತೀವಿ. ಈ ವೈಟಮಿನ್ ಡಿ ಮತ್ತೆ ಕ್ಯಾಲ್ಸಿಯಂ ಪೌಷ್ಟಿಕಾಂಶ ಮೂಳೆಗಳನ್ನು ಬಲವಾಗಿಸುತ್ತದೆ. ಹಾಗೆಯೇ ನಮ್ಮ ದೇಹ ಬೆಳವಣಿಗೆಗೂ ಕೂಡ ಇದು ಸಹಕಾರಿಯಾಗಿ ಮಾಡುತ್ತದೆ. ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಮತ್ತೆ ವೈಟಮಿನ್ ಡಿ ಎರಡು ಕೂಡ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಮಗೆ ಕ್ಯಾಲ್ಸಿಯಂ ಬೇಡ, ವೈಟಮಿನ್ ಡಿ ಬೇಕು ಅಂತಲೂ ನಾವು ಹೇಳೋದಕ್ಕಾಗಲ್ಲ. ಎರಡೂ ಕೂಡ ನಮ್ಮ ದೇಹಕ್ಕೆ ಅಗತ್ಯವಾದ ಪೋಷಕಾಂಶವಾಗಿರುತ್ತದೆ. ಹಾಗೆ ಈ ವೈಟಮಿನ್ ಡಿ ನಾವು ಯಾವ್ದ್ರಲ್ಲಿ ಜಾಸ್ತಿ ನೋಡ್ತೀವಿ ಅಂದ್ರೆ ಮೊಟ್ಟೆಯ ಹಳದಿ ಭಾಗ, ಹಾಗೆಯೇ ಕಿತ್ತಳೆ ರಸ, ಮೊಸರು ಮತ್ತು ಹಾಲಿನಲ್ಲಿ ವೈಟಮಿನ್ ಡಿ ಪೋಷಕಾಂಶ ಇರುತ್ತದೆ. ಹಾಗೆಯೇ ಕ್ಯಾಲ್ಸಿಯಂ ನಾವು ಪ್ರತಿನಿತ್ಯ ಬಳಸೋ ಹಾಲು ಮತ್ತು ಹಾಲಿನ ಉತ್ಪನ್ನದಲ್ಲಿ ಜಾಸ್ತಿ ಕ್ಯಾಲ್ಸಿಯಂ ಇರುತ್ತೆ. ಹಾಗೆ ನಾವು ದೈನಂದಿನ ಆಹಾರದಲ್ಲಿ ಸೊಪ್ಪು ಮತ್ತು ತರಕಾರಿಯಲ್ಲೂ ಕೂಡ ಕ್ಯಾಲ್ಸಿಯಂ ಇರುತ್ತದೆ. ಹಾಗಾಗಿ ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಇದರಿಂದ ಯಾವುದೇ ಥರ ಡೆಫಿಷಿಯನ್ಸಿ ಆಗಲ್ಲ. ಹಾಗಾಗಿ ನಮ್ಮ ಮೂಳೆಗಳಿಗೂ ಕೂಡ ತೊಂದರೆ ಆಗಲ್ಲ. ನಮ್ಮ ದೇಹದಲ್ಲಿ ಜಾಸ್ತಿ ಕ್ಯಾಲ್ಸಿಯಂ ಡೆಪಾಸಿಷನ್ ಆಗೋದು ಎಲ್ಲಿ ಅಂತಂದ್ರೆ ಮೊದಲನೇದಾಗಿ ಮೂಳೆಯಲ್ಲಿ, ಹಾಗೆ ಹಲ್ಲುಗಳಲ್ಲಿ. 99% ಅಷ್ಟು ಕ್ಯಾಲ್ಸಿಯಂ ಡೆಪಾಸಿಷನ್ ಆಗೋದು ಮೂಳೆ ಮತ್ತೆ ಹಲ್ಲುಗಳಲ್ಲಿ. ಹಾಗೆ ನಮ್ಮ ಬೆಳವಣಿಗೆಗೂ ಕೂಡ ಕ್ಯಾಲ್ಸಿಯಂ ಮತ್ತು ವೈಟಮಿನ್ ಡಿ ಎರಡೂ ಕೂಡ ಅಗತ್ಯವಾದ ಪೋಷಕಾಂಶ ಇರುವುದರಿಂದ ನೀವು ಯಾವಾಗ ಈ ಪೋಷಕಾಂಶ ಸರಿಯಾದ ಪ್ರಮಾಣದಲ್ಲಿ ತಗೊಳ್ತಾ ಇರಲ್ವೋ ಆವಾಗ ನಿಮ್ಮ ಬೆಳವಣಿಗೆ ಕುಂಠಿತವಾಗ್ತಾ ಇರುತ್ತೆ. ಹಾಗಂತ ನಾವು ಕಾಫಿನೇ ಜಾಸ್ತಿ ಕುಡಿದ್ರೆ ಈಗ ನಾವು ನೋಡಿದ್ವಿ, ಓಕೆ ಹಾಗಿದ್ರೆ ನಾವು ಕಾಫಿ ಜಾಸ್ತಿ ಕುಡಿಬಹುದಾ ಅಂತ ಕೇಳಿದಾಗ ಹಾಗೂ ಇರಲ್ಲ. ಯಾಕಂದ್ರೆ ಯಾವುದೇ ಒಂದು ಆಹಾರ ಅಗತ್ಯ ಮೀರಿ ನಮ್ಮ ದೇಹಕ್ಕೆ ಕೊಟ್ಟಾಗ ಅದು ಕೂಡ ಸೈಡ್ ಎಫೆಕ್ಟ್ ಆಗ್ತಾ ಬರುತ್ತೆ. ಈಗ ಕಾಫಿಯಿಂದ ಏನೇನು ಸೈಡ್ ಜಾಸ್ತಿ ಪ್ರಮಾಣದಲ್ಲಿ ನಾವು ಸೇವನೆ ಮಾಡೋದ್ರಿಂದ ಇದರಿಂದ ಎಸಿಡಿಟಿ ಕೂಡ ಆಗಬಹುದು, ಅಜೀರ್ಣತೆ ಆಗಬಹುದು, ಹಾಗೆಯೇ ಇಂಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಈಗ ಕ್ರಮೇಣವಾಗಿ ನಾವು ಕಾಫಿ ಜಾಸ್ತಿ ಕುಡಿಯೋದ್ರಿಂದ ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಲ್ಲಿ ಇದು ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಅಥವಾ ಗರ್ಭಪಾತ ಕೂಡ ಆಗೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ವೀಕ್ಷಕರೇ, ಇಲ್ಲಿ ತನಕ ನಾನು ಕಾಫಿ ಬಗ್ಗೆ ತಿಳಿಸ್ಕೊಟ್ಟೆ, ವೈಟಮಿನ್ ಡಿ ಮತ್ತೆ ಕ್ಯಾಲ್ಸಿಯಂ ಬಗ್ಗೆನೂ ತಿಳಿಸ್ಕೊಟ್ಟೆ. ನಮ್ಮ ಬೆಳವಣಿಗೆಗೆ ಯಾವುದು ಪ್ರಮುಖ ಪಾತ್ರ ವಹಿಸುತ್ತದೆ ಅನ್ನೋದನ್ನು ತಿಳಿಸ್ಕೊಟ್ಟೆ. ಹಾಗಂತ ಕಾಫಿ ಕುಡಿಯೋದ್ರಿಂದಲೇ ನಮ್ಮ ಬೆಳವಣಿಗೆ ಕುಂಠಿತಗೊಳ್ಳುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಇದೇ ತರ ನಾನು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಿತ್ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.